ಭಾರತ ಮತ್ತು ದಕ್ಷಿಣ ಆಫ್ರಿಕಾ ತಂಡಗಳ ನಡುವೆ ಐದು ಪಂದ್ಯಗಳ t twenty ಸರಣಿಯು ನಡೆಯುತ್ತಿದೆ. I D F C First Bank T twenty I ಸೀರೀಸ್ನ ಐದು ಪಂದ್ಯಗಳಲ್ಲಿ ಮೊದಲನೇ ಪಂದ್ಯವು ಕಟಕ್ನ ಬಾರಾಬತಿ ಸ್ಟೇಡಿಯಂನಲ್ಲಿ ನಡೆಯಿತು. ಈ ಪಂದ್ಯದಲ್ಲಿ ಭಾರತ ತಂಡವು ನೂರ ಒಂದು ರನ್ಗಳಿಂದ ದಕ್ಷಿಣ ಆಫ್ರಿಕಾ ತಂಡವನ್ನು ಸೋಲಿಸಿದೆ. ಹಾಗಾದರೆ ಈ ಪಂದ್ಯವು ಯಾವ ರೀತಿ ಸಾಗಿತು ಎಂಬುದನ್ನು ನೋಡೋಣ. ಈ ಪಂದ್ಯದಲ್ಲಿ hardik pandya ಮತ್ತು bumrah ಅವರು ದಾಖಲೆಗಳನ್ನು ಬರೆದಿದ್ದಾರೆ. ಹಾಗಾದರೆ ಯಾವ ದಾಖಲೆಯನ್ನು ಬರೆದಿದ್ದಾರೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದುಕೊಂಡಿದ್ದ ದಕ್ಷಿಣ ಆಫ್ರಿಕಾ ತಂಡವು ಭಾರತಕ್ಕೆ ಬ್ಯಾಟಿಂಗ್ಗೆ ಇಳಿಸಿತು. ಭಾರತ ತಂಡವು ತನ್ನ ಇಪ್ಪತ್ತು ಓವರ್ಗಳ ಕೋಟಾದಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೈದು ರನ್ಗಳನ್ನು ಪೇರಿಸಿತು. ಭಾರತದ ಪರ ಇನ್ನಿಂಗ್ಸ್ ಆರಂಭಿಸಿದ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರು ಬೇಗನೆ ಔಟ್ ಆದರು. ಇವರ ಜೊತೆಗೆ ನಾಯಕ ಸೂರ್ಯಕುಮಾರ್ ಯಾದವ್ ಸಹ ಬೇಗನೆ ಔಟ್ ಆದರು. ಹೀಗಾಗಿ ಭಾರತವು ಒಂದು ಹಂತದಲ್ಲಿ ನಲವತ್ತೆಂಟು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡು ತುಂಬಾ ಸಂಕಷ್ಟದಲ್ಲಿತ್ತು. ಈ ಹಂತದಲ್ಲಿ ಜೊತೆಯಾದ ತಿಲಕ್ ವರ್ಮಾ, ಅಕ್ಷರ್ ಪಟೇಲ್ ಮತ್ತು hardik pandya ಅವರು ಅದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿದರು. ಆದರೆ ಭಾರತದ ಈ ಇನ್ನಿಂಗ್ಸ್ನಲ್ಲಿ hardik pandya ಅವರು ಭರ್ಜರಿಯಾದ ಅರ್ಧಶತಕವನ್ನು ಸಿಡಿಸಿದರು. ಕೇವಲ ಇಪ್ಪತ್ತೆಂಟು ಎಸೆತಗಳನ್ನು ಎದುರಿಸಿದ hardik pandya ಅವರು ಆರು ಬೌಂಡರಿ ಮತ್ತು ನಾಲ್ಕು ಭರ್ಜರಿ ಸಿಕ್ಸರ್ಗಳ ಸಹಿತ ಅಜೇಯ ಐವತ್ತೊಂಬತ್ತು ರನ್ಗಳನ್ನು ಸೇರಿಸಿದರು. ಹೀಗಾಗಿ ಭಾರತವು ತನ್ನ ಇಪ್ಪತ್ತು ಓವರ್ಗಳ ಕೋಟಾದಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೈದು ರನ್ಗಳನ್ನು ಪೇರಿಸಿತು. ಭಾರತದ ಪರ ಬ್ಯಾಟಿಂಗ್ನಲ್ಲಿ ಗರಿಷ್ಠ ರನ್ ಗಳಿಸಿದ್ದು hardik pandya ಅವರು ಐವತ್ತೊಂಬತ್ತು ರನ್ಗಳು. ಭಾರತದ ಪರ hardik pandya ಅವರು t twenty I cricket ನಲ್ಲಿ ನೂರು ಸಿಕ್ಸರ್ಗಳನ್ನು ಬಾರಿಸಿದ ಬ್ಯಾಟ್ಸ್ಮನ್ ಎನಿಸಿಕೊಂಡರು. ಭಾರತದ ಪರ t twenty I cricket ನಲ್ಲಿ ನೂರಕ್ಕಿಂತ ಹೆಚ್ಚು ಸಿಕ್ಸರ್ಗಳು ಬಾರಿಸಿದ್ದು ಎಂದರೆ ಅದು ರೋಹಿತ್ ಶರ್ಮಾ ಅವರ ಎರಡ್ನೂರ ಐದು ಸಿಕ್ಸರ್ಗಳು ಗರಿಷ್ಠವಾಗಿದೆ. ದಕ್ಷಿಣ ಆಫ್ರಿಕಾ ತಂಡದ ಪರ ಬೌಲಿಂಗ್ನಲ್ಲಿ ಅತ್ಯದ್ಭುತವಾದ ಪ್ರದರ್ಶನವನ್ನು ನೀಡಿದ ಲುಂಗಿ ಎನ್ಗಿಡಿ ಅವರು ಮೂರು ವಿಕೆಟ್ ಪಡೆದು ಮಿಂಚಿದರು. ಇವರ ಜೊತೆಗೆ ಸಿಪಮ್ಲಾ ಅವರು ಎರಡು ವಿಕೆಟ್ ಪಡೆದರು ಮತ್ತು ಡೆನೋವೆನ್ ಪೆರೇರಾ ಅವರು ಒಂದು ವಿಕೆಟ್ ಪಡೆದು ಬೌಲಿಂಗ್ನಲ್ಲಿ ಮಿಂಚಿದರು. ನೂರ ಎಪ್ಪತ್ತಾರು ರನ್ಗಳ ಟಾರ್ಗೆಟ್ ಗುರಿಯನ್ನು ಬೆನ್ನು ಹತ್ತಿದ ದಕ್ಷಿಣ ಆಫ್ರಿಕಾ ತಂಡವು ಹನ್ನೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಕೇವಲ ಎಪ್ಪತ್ನಾಲ್ಕು ರನ್ಗಳನ್ನು ಪೇರಿಸಿತು. ಹೀಗಾಗಿ ದಕ್ಷಿಣ ಆಫ್ರಿಕಾ ತಂಡವು ಭಾರತದ ವಿರುದ್ಧ ನೂರ ಒಂದು ರನ್ಗಳಿಂದ ಸೋಲನ್ನು ಅನುಭವಿಸಿತು. ದಕ್ಷಿಣ ಆಫ್ರಿಕಾ ತಂಡವು t twenty I cricket ನಲ್ಲಿ ಕನಿಷ್ಠ ಮೊತ್ತವನ್ನು ಪೇರಿಸಿತು, ಅದು ಎಪ್ಪತ್ನಾಲ್ಕು ರನ್ಗಳು. ಎಸ್ ಹೌದು, ಇದು ದಕ್ಷಿಣ ಆಫ್ರಿಕಾ ತಂಡದ ಕನಿಷ್ಠ ಮೊತ್ತವಾಗಿದೆ t twenty I cricket ನಲ್ಲಿ. ಹರ್ಷದೀಪ್ ಸಿಂಗ್ ಅವರು ತಮ್ಮ ಮೊದಲನೇ ಓವರ್ನಲ್ಲಿ ಡಿಕಾಕ್ ಅವರಿಗೆ ಔಟ್ ಮಾಡುವುದರ ಮುಖಾಂತರ ಡಿಕಾಕ್ ಅವರು ಸೊನ್ನೆ ಸುತ್ತಿ ಹೊರನಡೆದರು. ಹೀಗಾಗಿ ದಕ್ಷಿಣ ಆಫ್ರಿಕಾ ತಂಡವು ತುಂಬಾನೇ ಸಂಕಷ್ಟಕ್ಕೆ ಸಿಲುಕಿತು. ಭಾರತ ತಂಡದ ಬೌಲರ್ಗಳು ದಕ್ಷಿಣ ಆಫ್ರಿಕಾ ತಂಡದ ಬ್ಯಾಟ್ಸ್ಮನ್ಗಳನ್ನು ಕಟ್ಟಿಹಾಕಿದರು. ಯಾವುದೇ ಕಾರಣಕ್ಕೂ ದಕ್ಷಿಣ ಆಫ್ರಿಕಾದ ಬ್ಯಾಟ್ಸ್ಮನ್ಗಳನ್ನು ಮೇಲೇರಲು ಬಿಡಲೇ ಇಲ್ಲ. ದಕ್ಷಿಣ ಆಫ್ರಿಕಾ ತಂಡದ ಪರ ಯಾವೊಬ್ಬ ಬ್ಯಾಟ್ಸ್ಮನ್ ಅರ್ಧ ಶತಕದ ಗಡಿ ಸಹ ಸುಳಿಯಲಿಲ್ಲ. ಡಿವಾಲ್ಡ್ ಬ್ರೇವಿಸ್ ಅವರ ಇಪ್ಪತ್ತೆರಡು ರನ್ಗಳೇ ದಕ್ಷಿಣ ಆಫ್ರಿಕಾದ ಇನ್ನಿಂಗ್ಸ್ನ ಗರಿಷ್ಠ ಸ್ಕೋರ್ ಆಗಿದೆ.
ಇದಕ್ಕೆ ಕಾರಣ ಭಾರತೀಯ ಬೌಲರ್ಗಳು ಅತ್ಯದ್ಭುತವಾದ ಪ್ರದರ್ಶನವನ್ನು ನೀಡಿದರು. ಭಾರತದ ಪರ ಅತ್ಯದ್ಭುತವಾದ ಬೌಲಿಂಗ್ ಪ್ರದರ್ಶನವನ್ನು ನೀಡಿದ ಹರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬುಮ್ರಾ, ವರುಣ್ ಚಕ್ರವರ್ತಿ ಮತ್ತು ಅಕ್ಷರ್ ಪಟೇಲ್ ಅವರು ತಲಾ ಎರಡು ವಿಕೆಟ್ ಪಡೆದು ಮಿಂಚಿದರು. ಇವರ ಜೊತೆಗೆ hardik pandya ಮತ್ತು ಶಿವಂ ದುಬೆ ಅವರು ಒಂದು ವಿಕೆಟ್ ಪಡೆದು ಮಿಂಚಿದರು. ಈ ಪಂದ್ಯದಲ್ಲಿ ಎರಡು ವಿಕೆಟ್ ಪಡೆಯುವುದರ ಮುಖಾಂತರ ಜಸ್ಪ್ರೀತ್ ಬುಮ್ರಾ ಅವರು t twenty cricket ನಲ್ಲಿ ನೂರು ವಿಕೆಟ್ಗಳನ್ನು ಪಡೆದ ಸಾಧನೆ ಮಾಡಿದರು. ಅಂತಾರಾಷ್ಟ್ರೀಯ cricket ನಲ್ಲಿ ಮೂರು ಮಾದರಿಯಲ್ಲಿ ನೂರಕ್ಕಿಂತ ಹೆಚ್ಚು ವಿಕೆಟ್ಗಳನ್ನು ಪಡೆದ ಮೊದಲನೇ ಬೌಲರ್ ಎನಿಸಿಕೊಂಡರು ಜಸ್ಪ್ರೀತ್ ಬುಮ್ರಾ ಅವರು. ಇವರ ಜೊತೆಗೆ hardik pandya ಅವರು ಸಹ t twenty I cricket ನಲ್ಲಿ ನೂರು ಸಿಕ್ಸರ್ಗಳನ್ನು ಬಾರಿಸಿದ ದಾಖಲೆಯನ್ನು ತಮ್ಮ ಹೆಸರಿಗೆ ಬರೆಸಿಕೊಂಡಿದ್ದಾರೆ. ಈ ಪಂದ್ಯದಲ್ಲಿ ಅತ್ಯದ್ಭುತವಾದ ಆಲ್ರೌಂಡರ್ ಪ್ರದರ್ಶನವನ್ನು ನೀಡಿದ hardik pandya ಅವರು ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದುಕೊಂಡರು. ಎಸ್ ಹೌದು, ದಕ್ಷಿಣ ಆಫ್ರಿಕಾ ವಿರುದ್ಧದ ಎರಡನೇ t twenty I ಪಂದ್ಯವು ನ್ಯೂ ಚಂಡೀಗಢನಲ್ಲಿ ಡಿಸೆಂಬರ್ ಹನ್ನೊಂದರಂದು ನಡೆಯಲಿದೆ. ಹಾಗಾದರೆ ಭಾರತದ ಮುಂದಿನ ಗುರಿ ಐದು ಪಂದ್ಯಗಳ t twenty I ಸರಣಿಯಲ್ಲಿ ಭಾರತವು ಕ್ಲೀನ್ ಸ್ವೀಪ್ ಸರಣಿಯ ಗುರಿಯನ್ನು ಇಟ್ಟುಕೊಂಡಿದೆ. ಹಾಗಾದರೆ ಆ ಗುರಿಯನ್ನು ಈಡೇರಿಸುತ್ತಾ ಭಾರತ ಎಂಬುದನ್ನೇ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಎಂದು ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.